March ಇಪ್ಪತ್ತೆರಡು. ನಮ್ಮ ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ ವಿಶ್ರಾಂತಿಗೆ ಅನುಮತಿ, ಎಲಿಸಾ ಮೋರ್ಗನ್ ಅವರಿಂದ. ಇಂದಿನ ಸತ್ಯವೇದದ ಭಾಗ ಆದಿಕಾಂಡ ಅಧ್ಯಾಯ ಒಂದು ವಚನ ಮೂವತ್ತೊಂದರಿಂದ ಆದಿಕಾಂಡ ಅಧ್ಯಾಯ ಎರಡು ವಚನ ಮೂರರವರೆಗೆ. ದೇವರು ತಾನು ಉಂಟು ಮಾಡಿದ್ದನ್ನೆಲ್ಲ ನೋಡಲಾಗಿ ಅದು ಬಹು ಒಳ್ಳೆಯದಾಗಿತ್ತು. ಸಾಯಂಕಾಲವೂ ಪ್ರಾತಃಕಾಲವೂ ಆಗಿ ಆರನೆಯ ದಿನವಾಯಿತು. ಹೀಗೆ ಭೂಮ್ಯಾಕಾಶಗಳೂ ಅವುಗಳಲ್ಲಿರುವ ಸಮಸ್ತವೂ ನಿರ್ಮಿತವಾದವು. ದೇವರು ತನ್ನ ಸೃಷ್ಟಿಕಾರ್ಯವನ್ನು ಮುಗಿಸಿಬಿಟ್ಟು ಏಳನೆಯ ದಿನದಲ್ಲಿ ವಿಶ್ರಮಿಸಿಕೊಂಡನು. ದೇವರು ತನ್ನ ಸೃಷ್ಟಿಕಾರ್ಯವನ್ನು ಮುಗಿಸಿ ಆ ಏಳನೆಯ ದಿನದಲ್ಲಿ ವಿಶ್ರಮಿಸಿಕೊಂಡದ್ದರಿಂದ ಆ ದಿನವನ್ನು ಪರಿಶುದ್ಧ ದಿನವಾಗಿರಲಿ ಎಂದು ಆಶೀರ್ವದಿಸಿದನು. ಮುಖ್ಯವಚನ. ದೇವರು ತನ್ನ ಸೃಷ್ಟಿಕಾರ್ಯವನ್ನು ಮುಗಿಸಿಬಿಟ್ಟು ಏಳನೆಯ ದಿನದಲ್ಲಿ ವಿಶ್ರಮಿಸಿಕೊಂಡನು. ಆದಿಕಾಂಡ ಅಧ್ಯಾಯ ಎರಡು ವಚನ ಎರಡು. ನಾವು ಕೆಲವು ಬೀಚ್ ಬಂಡೆಗಳ ಮೇಲೆ ಕುಳಿತುಕೊಂಡೆವು. ನನ್ನ ಸ್ನೇಹಿತ ಸೂಸಿ ಮತ್ತು ನಾನು ನೊರೆಯು ಕಮಾನಿನ ಸುರುಳಿಗಳಲ್ಲಿ ಸಮುದ್ರದ ಸ್ಪ್ರೇ ಅನ್ನು ನೋಡುತ್ತಿದ್ದೆವು. ಒಳಬರುವ ಅಲೆಗಳು ಒಂದರ ನಂತರ ಒಂದರಂತೆ ಬಂಡೆಗಳ ಮೇಲೆ ಅಪ್ಪಳಿಸುತ್ತಿರುವುದನ್ನು ನೋಡುತ್ತಾ ಸೂಸಿ ಘೋಷಿಸಿದರು, ನಾನು ಸಾಗರವನ್ನು ಪ್ರೀತಿಸುತ್ತೇನೆ. ಇದು ಚಲಿಸುತ್ತಲೇ ಇರುತ್ತದೆ, ಆದ್ದರಿಂದ ನಾನು ಮಾಡಬೇಕಾಗಿಲ್ಲ. ನಮ್ಮ ಕೆಲಸದಿಂದ ವಿಶ್ರಾಂತಿ ಪಡೆಯಲು ನಮಗೆ ಅನುಮತಿ ಬೇಕು ಎಂದು ನಮ್ಮಲ್ಲಿ ಕೆಲವರು ಹೇಗೆ ಭಾವಿಸುತ್ತಾರೆ ಎಂಬುದು ಆಸಕ್ತಿದಾಯಕವಲ್ಲವೇ? ಒಳ್ಳೆಯದು, ಅದು ನಮ್ಮ ಒಳ್ಳೆಯ ದೇವರು ನಮಗೆ ನೀಡುತ್ತಾನೆ. ಆರು ದಿನಗಳವರೆಗೆ ದೇವರು ಭೂಮಿಯನ್ನು ಅಸ್ತಿತ್ವಕ್ಕೆ ತಿರುಗಿಸಿದನು. ಬೆಳಕು, ಭೂಮಿ, ಸಸ್ಯವರ್ಗ, ಪ್ರಾಣಿಗಳು ಮತ್ತು ಮನುಷ್ಯರನ್ನು ಸೃಷ್ಟಿಸಿದನು. ನಂತರ ಏಳನೇ ದಿನ ದೇವರು ವಿಶ್ರಾಂತಿ ಪಡೆದನು. ದಶಾಜ್ಞೆಗಳಲ್ಲಿ ದೇವರು ತನ್ನನ್ನು ಗೌರವಿಸಲು ಆರೋಗ್ಯಕರ ಜೀವನಕ್ಕಾಗಿ ತನ್ನ ನಿಯಮಗಳನ್ನು ಸಬ್ಬತ್ತನ್ನು ವಿಶ್ರಾಂತಿಯ ದಿನವಾಗಿ ನೆನಪಿಟ್ಟುಕೊಳ್ಳುವ ಆಜ್ಞೆಯನ್ನು ಒಳಗೊಂಡಂತೆ ಪಟ್ಟಿ ಮಾಡಿದ್ದಾನೆ. ಹೊಸ ಒಡಂಬಡಿಕೆಯಲ್ಲಿ ನಾವು ಯೇಸು ಪಟ್ಟಣದ ಎಲ್ಲ ರೋಗಿಗಳನ್ನು ಗುಣಪಡಿಸುವುದನ್ನು ನೋಡುತ್ತೇವೆ. ನಂತರ ಮರುದಿನ ಬೆಳಿಗ್ಗೆ ಪ್ರಾರ್ಥನೆ ಮಾಡಲು ಏಕಾಂತ ಸ್ಥಳಕ್ಕೆ ಹೋಗುತ್ತಾನೆ. ಉದ್ದೇಶಪೂರ್ವಕವಾಗಿ ನಮ್ಮ ದೇವರು ಕೆಲಸ ಮಾಡಿದರು ಮತ್ತು ವಿಶ್ರಾಂತಿ ಪಡೆದರು.
ಕೆಲಸದಲ್ಲಿ ದೇವರ ನಿಬಂಧನೆಯು ಲಯ ಮತ್ತು ವಿಶ್ರಾಂತಿಗಾಗಿ ಅವರ ಆಹ್ವಾನವು ನಮ್ಮ ಸುತ್ತಲೂ ಪ್ರತಿಧ್ವನಿಸುತ್ತದೆ. ವಸಂತಕಾಲದಲ್ಲಿ ನೆಟ್ಟ ಬೆಳೆಯು ಬೇಸಿಗೆಯಲ್ಲಿ ಶರತ್ಕಾಲದಲ್ಲಿ ಕೊಯ್ಲು ಫಲವನ್ನು ನೀಡುತ್ತದೆ ಮತ್ತು ಚಳಿಗಾಲದಲ್ಲಿ ವಿಶ್ರಾಂತಿ ನೀಡುತ್ತದೆ. ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ. ದೇವರು ನಮ್ಮ ಜೀವಿತವನ್ನು ಕೆಲಸ ಮತ್ತು ವಿಶ್ರಾಂತಿ ಎರಡಕ್ಕೂ ಆದೇಶಿಸುತ್ತಾನೆ. ಎರಡನ್ನೂ ಮಾಡಲು ನಮಗೆ ಅನುಮತಿಯನ್ನು ನೀಡುತ್ತಾನೆ. ಕೆಲಸ ಮತ್ತು ವಿಶ್ರಾಂತಿಯ ನಡುವಿನ ನಿಮ್ಮ ಜೀವಿತದಲ್ಲಿ ಸಮತೋಲನವನ್ನು ನೀವು ಹೇಗೆ ನಿರ್ಣಯಿಸುತ್ತೀರಿ? ಲಯ ಮತ್ತು ವಿಶ್ರಾಂತಿ ದೇವರ ಉದಾಹರಣೆಯನ್ನು ಪ್ರತಿಬಿಂಬಿಸಲು ನೀವು ಪ್ರತಿದಿನ ಯಾವಾಗ ಮತ್ತು ಹೇಗೆ ವಿರಾಮಗೊಳಿಸಬಹುದು? ಪ್ರಾರ್ಥನೆ ಮಾಡೋಣ. ಪ್ರೀತಿಯ ದೇವರೇ, ನಿನ್ನ ಮಹಿಮೆ ಮತ್ತು ನನ್ನ ಒಳಿತಿಗಾಗಿ ಕೆಲಸ ಮತ್ತು ವಿಶ್ರಾಂತಿ ಎರಡಕ್ಕೂ ನಿನ್ನ ಹೃದಯವನ್ನು ಅನುಸರಿಸಲು ನೀವು ನನ್ನನ್ನು ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಆಮೇನ್.